ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಹೇಳಿ ಸರ್.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಇದು two thousand eleven.
Eleven model. Ownership ಅಣ್ಣ?
Second owner.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗೈತೆ ಇದು?
ಏಯ್ಟಿ ಫೋರ್ ತೌಸಂಡ್ ಓಡಿದೆ.
ಏಯ್ಟಿ ಫೋರ್ ಇದೆಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್?
ಚೆನ್ನಾಗೈತೆ, ಇಂಜಿನ ಚೆನ್ನಾಗೈತೆ ಸರ್. ಮೊನ್ನೆ ಆಯಿಲ್ ಸರ್ವಿಸ್ ಮಾಡಿಸಿದ್ದೀವಿ.
ಹ್ಞೂ
ಇಂಜಿನ ಚೆನ್ನಾಗೈತೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಚೆನ್ನಾಗೈತೆ. ಎ ಸಿ, ಪವರ್ ಸ್ಟೇರಿಂಗ್ ಐತೆ, ಪವರ್ ವಿಂಡೋ ಐತೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಐತೆ.
ಸಿಸ್ಟಮ್ ಎಲ್ಲ ಬರ್ತದೆ.
ಹಾಂ, ಇದಕ್ಕೆ ಮೈಸೂರಿಗೆ ಎನ್ ಒ ಸಿ ಬಂದೈತೆ ಆಲ್ರೆಡಿ. ಕರ್ನಾಟಕ ಕರ್ನಾಟಕ ಟ್ಯಾಕ್ಸ್ ಕಟ್ಟಿಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಇನ್ನೊಂದು ತ್ರೀ ಫೋರ್ ಡೇಸು ನಂಬರ್ ಬರುತ್ತೆ.
ಯಾವುದು, ಎಮ್ ಎಚ್ ಆಯಿತು?
ಹಾಂ, ಅವೆಲ್ಲ ಕೆ ಜೀರೋ ನೈನ್ ಬರುತ್ತೆ ಸರ್, ಕರ್ನಾಟಕ ನಂಬರ್ ಬರುತ್ತೆ.
ಕರ್ನಾಟಕ ಬರ್ತದೆ.
ಹ್ಞೂ.
ಇದು ಕೆ ಎ ಮಾಡಿಸಿದ್ದೀರಾ?
ಹ್ಞೂ ಸರ್, ಕೆಗೆ ಎಲ್ಲ ಕರ್ನಾಟಕಕ್ಕೆಲ್ಲ ಟ್ಯಾಕ್ಸ್ ಎಲ್ಲ ಕಟ್ಟೈತೆ, ಕೆ ಜೀರೋ ನೈನ್ ಬರುತ್ತೆ.
ಟ್ಯಾಕ್ಸ್ ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್. ಫ್ರಂಟ್ ಒಂದು ಏಯ್ಟಿ ಪರ್ಸೆಂಟ್ ಐತೆ, ಬ್ಯಾಕ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಅದು ವಿ ಡಿ ಐನೇ ಯಾವುದು ಇದು?
ಎಲ್ ಡಿ ಐ ಸರ್, ಇದು L D I.
L D I.
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಇಪ್ಪತ್ತೈದು ಬರುತ್ತೆ ಸರ್.
Twenty five.
ಓ, ಟ್ವೆಂಟಿ ಫೈವ್ ಆರಾಮ್ಸೆ ಬರುತ್ತೆ, ಡೀಸೆಲ್ ಇಂಜಿನು.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ ಗಾಡಿ?
ಟ್ವೆಂಟಿ ಫೈವ್ ಆರಾಮಾಗಿ ಬರುತ್ತೆ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಹಂಗೆಲ್ಲ ಏನಿಲ್ಲ ಸರ್, ಸೂಪರ್ ಆಗೈತೆ ಸರ್.
ಲೊಕೇಶನ್ ಎಲ್ಲೈತೆ ಇವಾಗ ಗಾಡಿ?
ಬೆಂಗಳೂರು ಇದು, Magadi road, Sunkadakatte sir.
Bengaluru?
Magadi road, Sunkadakatte.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಎರಡು ಲಕ್ಷ ಮೂವತ್ತು ಸಾವಿರ ಬಂದರೆ ಕೊಟ್ಬಿಡ್ತೀನಿ ಸರ್.
ಎರಡು ಮೂವತ್ತು?
ಹ್ಞೂ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ ರೇಟು?
ಇನ್ನೊಂದು ಐದು ಸಾವಿರ ಕಮ್ಮಿ ಕೊಡೋಣ ಬಿಡಿ ಸರ್.
ಒಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ.
ಒಂದೆರಡು ಇಪ್ಪತ್ತೈದು ಫೈನಲಾ?
ಎರಡು ಇಪ್ಪತ್ತೈದು ಕೊಟ್ಟರೆ ಅವ್ರ ಹೆಸರಿಗೆ ಕಾರ್ಡ್ ಮಾಡಿಸಿ ಕೊಟ್ಬಿಡ್ತೀನಿ, ಟ್ರಾನ್ಸ್ಫರ್ ಮಾಡಿ.
ವಿತ್
ಅವ್ರು ಯಾವ ಕರ್ನಾಟಕದ ಯಾವ ಆರ್ ಟಿ ಓದಾಗ ಇರಲಿ.
ವಿತ್ ಕೆ ಕೊಡ್ತೀರಾ?
ಆ ಹಾಂ, ಆ ಆರ್ ಟಿ ಒ ಟ್ರಾನ್ಸ್ಫರ್, R C transfer, ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿ ಕೊಟ್ಬಿಡ್ತೀನಿ.
ಈಗ ಚಾಮರಾಜನಗರ ಬೇಕು ಅಂದರೆ ಕೆ ಟೆನ್ ಕೊಡ್ತೀರಾ ಇದು?
ಹ್ಞೂ ಸರ್, ಹ್ಞೂ, ಕೆ ಟೆನ್ನೇ ಕೊಡೋಣ.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, thank you sir, thank you sir.
Thank you.
Thank.